तच्छय्योरावृणीमहे गातुं यज्ञाय गातुं यज्ञपतये दैवी मानुषेभ्यः ऊर्ध्वं भेषजं शन्नो अस्तु चतुष्पदे विश्वानिनो दुर्गः जातवेदस्सिन्धं ननावात्रिताधिपरिषि अग्नेयस्वास्मभ्यं च सौभगमाय संवसानो वैष्णवीं लोकयमा।
ಇವರು ನಾಗೇಂದ್ರ ಅಂತೇಳಿ ಖಜಾಂಚಿ. ಮತ್ತು ಇಲ್ಲಿ ಶಾರದಾಶ್ರಮಕ್ಕೂ ನಮಗೂ ಒಂದು ನಿಕಟವಾದ.
ಮನೇಲಿ ಬಂದಿ ಆಗು ಅಂತಲೇ ಹೇಳಿರ್ತಾರೆ. ಆ ಬಂಧನವನ್ನ ಬಿಗಿಗೊಳಿಸಿದ್ರೂ ಸಹ ಕಟ್ ಮಾಡಿಕೊಂಡು ಇಲ್ಲಿ ಬಂದು ಜಗನ್ಮಾತೆಯ ಸನ್ನಿಧಿಯಲ್ಲಿ ಕೂತಿದ್ದೀರಿ ಅಂದರೆ ಸದ್ಯದಲ್ಲೇ ಒಂದು ಶುಭ ಮುಹೂರ್ತ ಕೂತಿರೋರ ಜೀವನದಲ್ಲಿ ಘಟಿಸುತ್ತೆ. ಆ ಶುಭ ಮುಹೂರ್ತದಲ್ಲಿ ಪರಿಪೂರ್ಣವಾದ ಕೃಪೆಯನ್ನು ಜಗನ್ಮಾತೆ ಮಾಡೋದಕ್ಕೆ ಸನ್ನದ್ಧರಾಗಿದ್ದಾರೆ. ಜಗತ್ತಿನ ಆಗು ಹೋಗುಗಳೆಲ್ಲ ಅರಿವಿಗೆ ಬಾರದೆ ಸಂದೋಗುತ್ತೆ.
ಏನಿದು?
ಆ ಜಗನ್ಮಾತೆಯ ತಾಣದಲ್ಲಿ ಮಂಗಲಕರವಾಗಿರ್ತಕ್ಕಂಥ ದಿವ್ಯ ಶಕ್ತಿ ಅಡಗಿದೆ.
ನಮ್ಮೂರು ಜಾತ್ರೆ.
ಆ ಶಕ್ತಿ ನಮ್ಮ ಹೃದಯಕ್ಕೆ ಆಹ್ವಾನ ಕೊಟ್ಟಾಗ
ಹೇಳ, ನಾನು ಬರ್ತೀನಿ. ಕುರುಬೂರು ಜಾತ್ರೆಗೆ ನಾನು ಬರ್ತೀನಿ, ಕರಗಾಗ ಬರ್ತೀನಿ.
ನಾವೇನೇನು ಕಟ್ಕೊಂಡಿದ್ವಿ ನೋಡಿ ಒಂದು ಜೀವನ, ಎಷ್ಟೇ ಹತ್ತಿರದವರಾದರೂ ಆ ಮಾತು ಕೇಳಕ್ಕೆ ಇಷ್ಟಪಡಲ್ಲ. ಏನೋ ಆಗಲ್ಲ ಬಿಡಿ, ಹೋಗಿ ಬಂದ್ಬಿಡ್ತೀವಿ, ಹಂಗಾಗಿ ಫೋನ್ ಮಾಡ್ತೀನಿ ಬಂದು ಕರ್ಕೊಂಡೋಗಿ ಹಂಗೆ ಅನ್ಸ್ಬಿಡುತ್ತೆ. ಸ್ವಾಮಿಗಳು ಬರೋವರೆಗೂ ನಾನು ಯಾಕೆ ಮಧ್ಯ ಮಧ್ಯೆ ಮಾತಾಡೋದು ಅಂದರೆ, ಭಜನೆಯ ಕಾವಿನಲ್ಲಿ ರಸ ರುಚಿ ಎರಡೂ ಇರಬೇಕು. ಅಳ್ತಾ ಮಾಡಿದ್ರೆ ಅಳ್ತಾ ಕೇಳ್ತಾರೆ, ನಗ್ತಾ ಮಾಡಿದ್ರೆ ನಗ್ತಾ ಕೇಳ್ತಾರೆ. ಎಲ್ಲ ಬಗೆಯ ಭಾವಗಳು ಶುದ್ಧವಾಗಿ ಬರುತ್ತೆ. ಆ ಭಗವತಿಯ ಕೃಪೆಯನ್ನು ಪಡೆಯುವುದಕ್ಕೆ ಬೇಕಾದಂಥ ಭಾವ ಮಾತ್ರ.
ಸೊ ಅದಕ್ಕೋಸ್ಕರ ಸರ್ವರಿಗೂ ಆದರ ಸ್ವಾಗತವನ್ನ ಬಯಸೋದಕ್ಕೆ ಮಾನ್ಯ ಶ್ರೀ, ಆಮೇಲೆ ಶಾರದೆ, ಮಾತೆ ಶಾರದೆ. ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದ ಎಷ್ಟಕ್ಷರ ಇದೆ? 7 ಅಕ್ಷರ ಇದೆ. ಏನು ಸ್ವಾಮಿ ವಿವೇಕಾನಂದ ಅಂದ್ರೆ? ಸ್ವ ಅಂದ್ರೆ ಸ್ವಾರ್ಥರಹಿತ ಸ್ವಾಭಿಮಾನಿ, ವಿ ಅಂದ್ರೆ ಮಿಂಚಂತೆ ಬಾನಲ್ಲಿ ಮಿಂದು, ವಿ ಅಂದ್ರೆ ವಿಶ್ವವಿಜೇತ, ವೇ ಅಂದ್ರೆ ವೇದಾಂತ ಸಾರಬಲ್ಲವ, ಕ ಅಂದ್ರೆ ಕಾವಿ ವಸ್ತ್ರಧಾರಿಣಿ, ಧ ಅಂದ್ರೆ ದರಿದ್ರ ದೇವೋಭವ ಅಂತ ಅವರೊಬ್ಬರೇ ಹೇಳಿದ್ರು. ಎಲ್ಲರೂ ನಾವು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋ, ಅವರು ದರಿದ್ರ ದೇವೋಭವ ಅಂತ ಹೇಳಿದಿರ್ತಕ್ಕಂಥ ಮಹನೀಯರು ಅವರು. ಅದಕ್ಕೆ ಒಂದು ವಿಶೇಷವಾಗಿರತಕ್ಕಂಥ ಒಂದು ಮೌಲ್ಯ ಇದೆ. 7 ಅಕ್ಷರ ಬರುತ್ತೆ ಸ್ವಾಮಿ ವಿವೇಕಾನಂದ. 7 ಅನ್ನೋದು ಬಹಳ ಪ್ರಸಿದ್ಧವಾಗಿರತಕ್ಕಂಥ, ಪ್ರಶಸ್ತವಾಗಿರತಕ್ಕಂಥ ಪಾವಿತ್ರ್ಯತೆಯ ಸಂಖ್ಯೆ ಅವರು. ಯಾಕೆ ಅಂದ್ರೆ 7 ಕೃಷ್ಣನ ಕೊಳಲನ್ನು ನೋಡಿ 7 ರಂಧ್ರ ಇದೆ, ಶಾರದೆಯ ವೀಣೆಯನ್ನು ನೋಡಿ 7 ತಂತಿ ಇದೆ. ಆಮೇಲೆ ನಾವು ಸಪ್ತ ಸ್ವರಗಳು, ಸರಿಗಮ ಪದ ನೀ ಸಾ ಇನ್ನೊಂದು ರಿಪೀಟ್ ಬೇಡ, ಅದು ಸಪ್ತ ಸ್ವರಗಳು, ಸಪ್ತ ಋಷಿಗಳು, ಸಪ್ತ ಸಪ್ತಪದಿಗಳು, ಆಮೇಲೆ ಸಪ್ತ ಸಮುದ್ರಗಳು, ಸಪ್ತ ಬೆಟ್ಟಗಳು.
ಚಂದ್ರಮನ ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನ ಮಾರ ಜನಕನ ಮೋಹನಾಂಗನ ಮಾರ ಜನಕನ ಮೋಹನಾಂಗನ ಸೇರಿ ಸುಖಿಸಲು ಹಾರೈಸಿ ಬಂದೆವು ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲವಾರಿಧಿ ಚಂದ್ರಮನ. ಬಿಲ್ಲ ಹಬ್ಬಗಳಂತೆ ಅತಿ ಬೀದಿ ಶೃಂಗಾರವಂತೆ, ಬಿಲ್ಲ ಹಬ್ಬಗಳಂತೆ ಅತಿ ಬೀದಿ ಶೃಂಗಾರವಂತೆ, ಮಲ್ಲರ ಕಾಳಗ ಮದ್ದಾನೆಯಂತೆ, ಮಲ್ಲರ ಕಾಳಗ ಮದ್ದಾನೆಯಂತೆ, ತುಲ್ರಾಜನು ತಾನಲ್ಲಿಗೆ ತೆರಳಿದ ತಾರಮ್ಮಯ್ಯ, ಯದುಕುಲವಾರಿ.
ಭಕ್ತಿಯ ಭಜನೆಯನ್ನ ಭಗವಂತನ ಪ್ರಸಾದವಾಗಿ ಅಮೃತವನ್ನು ಉಣಬಡಿಸಿದ್ದಾರೆ. ಹಾಗೂ ರಾಮಕೃಷ್ಣ ಮಂಡಲ ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಕರೆಸಿದ್ದಾರೆ. ಇವತ್ತೊಂದು ಸುದ್ದಿ ಇತ್ತು, ಏನೋ ಬಂದಿರುತ್ತೆ ಅಂತ. ಅದಕ್ಕೆ ನಮ್ಮಿಬ್ರು ಸ್ವಾಮಿಗಳಲ್ಲಿ ನಾವು 4 ಜನ ಬರಬೇಕಾದ್ರೆ ಇಬ್ರು ಬಂದಿದ್ದೀವಿ. ಅದು ನಮ್ಮ ಹಿರಿಯರೊಬ್ರು ನೆನ್ನೆ ಸಂಜೆನೆ ಬಂದು ನಾವು ವಿಸಿಟ್ ಮಾಡಿದ್ವಿ, ಬೇಲೂರು ಮಠದವರು ಈ ಆಶ್ರಮ ನೋಡ್ಲಿಕ್ಕೆ ಅಂತ ಬಂದಿದ್ರು. ಹಾಗೆ ಮಂಗಳನಾಥ ಅನ್ನುವಂಥ ಬದರಿಕಾಶ್ರಮ ಅಂತ ತುಮಕೂರು ಹತ್ರ ಇದೆ, ತುರುವೇಕೆರೆ ಹತ್ರ, ಅವರು ಬರ್ಬೇಕಾಯ್ತು. ಅವ್ರದ್ದು ಶಾಲೆ ನಡೀತಾ ಇದೆ. ರಾತ್ರಿ ಫೋನ್ ಮಾಡಿದ್ರು, ಏನು ಕ್ಲಿಯರೆನ್ಸ್ ಎಲ್ಲ ಇರುತ್ತಾ, ಬರ್ಬೋದಾ, ಏನೋ ಬಂದಿದೆ ಅಂತಲ್ಲ ಅಂತ. ಕೊನೆಗೆ ಬಂದೇನು ಇಲ್ಲ, ನಾವು ಬರ್ಬೇಕಾದ್ರೆ ಯಾವ ಸೂಚನೆಯೂ ಕಾಣದೆ ಸರಿಯಾಗಿ ಬಂದ್ವಿ. ನಾವು ನಿಧಾನಿಸಿ ಅಂತ ಹೇಳಿದ್ವಿ, ಬರೋದು ಬೇಡ, ಯಾಕೆ ಅಲ್ಲಿಂದ ಇಲ್ಲಿ ಬರ್ತೀರಾ, ಬಂದಿದ್ರೆ ಕಷ್ಟ ಆಗುತ್ತೆ ಅಂತ. ಯಾರೋ ಒಬ್ರು ಹೇಳಿದ್ರೆ ಹೇಗಾಗುತ್ತೆ ಅಂತ ಗೊತ್ತಿಲ್ಲ ಅಂತ. ಆದ್ರೆ ನಾವು ಬರ್ಬೇಕಾದ್ರೆ ನೋಡಿ ಯಾವ ಸೂಚನೆಯೂ ಇರಲಿಲ್ಲ, ಯಾವ ಬಂದ್ ಗಲಾಟೆನೂ ಇರಲಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ನೀವು ಭಜನೆ ಮಾಡ್ತಾ ಇರೋದನ್ನ ಕೇಳಿ ಆನಂದ ಆಯ್ತು. ಈ ಒಂದು ಕಾರ್ಯಕ್ರಮ ಒಂದು ಕಾರ್ಯರೂಪ ಬಂದು ಇಷ್ಟು ಚೆನ್ನಾಗಿ ಬೆಳಲಿಕ್ಕೆ ಈ ರಾಮಕೃಷ್ಣ ಮಂಡಲ ಸೇವಾ ಸಮಿತಿಯವರ ಸತ್ಸಂಕಲ್ಪ, ಪರಿಶ್ರಮ ಹಾಗೂ ಯತೀಶ್ವರಿ ರಾಮ ಪ್ರಿಯಾಂಬ ಮಾತಾಜಿಯವರು, ಭಕ್ತರು, ನಮ್ಮ ಅತ್ಯಂತ ಪ್ರಮುಖವಾಗಿ ನಮಗೆ ಬಹಳ ಸ್ನೇಹಿತರಾಗಿರ್ತಕ್ಕಂಥವ್ರು, ಪರಿಚಯಸ್ಥರು ಅಂತಂದ್ರೆ ನಮ್ಮ ವೆಂಕಟಸ್ವಾಮಿ ರೆಡ್ಡಿಯವರು ಬಹಳ ವರ್ಷಗಳಿಂದ ನಮಗೆ ಸಂಪರ್ಕ. ಇವರೆಲ್ಲರ ಒಂದು ಅಭಿಮಾನ ಪೂರ್ವಕವಾಗಿ ನಾವಿಲ್ಲಿ ಬಂದಿದ್ದೀವಿ.
ಈಗ ಭಜನೆಯನ್ನೆಲ್ಲ ಕೇಳಿದ್ದೀರಾ. ಮಾರ್ಗದರ್ಶಿತ ಧ್ಯಾನ ಅಂತ ಇದೆ, ಅದು ಮತ್ತು ಉಪನ್ಯಾಸವನ್ನು ನಾನು ಮಾಡ್ತೀನಿ. ಈಗ ಮಾರ್ಗದರ್ಶನ ಧ್ಯಾನ ಮಾಡೋಕ್ಕಿಂತ ಮೊದಲು ಒಂದು 3 ಮಂತ್ರಗಳು ಇದೆ ವಿವೇಕಾನಂದರ ಬಗ್ಗೆ, ರಾಮಕೃಷ್ಣ ಶಾರದಾ ದೇವಿಯ ಬಗ್ಗೆ ಹೇಳ್ತೀನಿ. ತಾವೆಲ್ಲ ರಿಪೀಟ್ ಮಾಡ್ತೀರಾ? ನಾವು ಹೋಮ ಮಾಡ್ಬೇಕಾದ್ರೆ ಅದನ್ನು ಹೇಳಿ ಸ್ವಾಹ ಅಂತ ಹಾಕ್ತೀವಿ, ಇಲ್ಲಿ ನಮಃ ಅಂತ ಹೇಳ್ತಾ ಇತ್ತು ಅಷ್ಟೇ. ಹೇಳ್ತೀರಿ ಎಲ್ಲ ಸರಿಯಾಗಿ? ಶ್ರೀ ಶಾರದಾ ದೇವ್ಯೈ ನಮಃ. ಶ್ರೀಮತ್ ಸ್ವಾಮಿ ವಿವೇಕಾನಂದಾಯ ನಮಃ. ಇದಕ್ಕೆ ಆಹುತಿ ಮಂತ್ರ ಅಂತ ನಾವು ಸ್ವಾಹ ಹೇಳಿದಾಗ ಕರಿತೀವಿ. ಈಗ ನಮಸ್ಕಾರ ಮಂತ್ರ, ಆಕ್ಚುಲಿ ಪ್ರಣಾಮ ಮಂತ್ರ ಬೇರೆ, ಇದು ಸ್ಥಾಪಕಾಯಚ ಧರ್ಮಸ್ಯ ಅಂತ ಪರಮಹಂಸರಿಗೆ ಹೇಳ್ಕೊಡ್ತೀನಿ. ಒಂದ್ಸಲ ಹೇಳಿ ನಿಮ್ಮ ಬಾಯಲ್ಲಿ ಎಲ್ಲರೂ ಬರಲಿ ಅದು. ಸ್ಥಾಪಕಾಯಚ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣಿ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ನಿಸ್ತಾರಿಣಿ ದೇವಿ ಅಂತ ಒಬ್ರು ಮನೆ ಸತ್ಸಂಗಕ್ಕೆ ಕರೆದಿದ್ರು. ಸ್ವಾಮಿ ವಿವೇಕಾನಂದರು ಹೋಗಿದ್ದಾರೆ ಅಲ್ಲಿ. ಆ ಮನೆಗೆ ಹೋಗ್ಬೇಕಂದ್ರೆ ಆಗ್ಲೇ ಪ್ರಸಿದ್ಧವಾಗಿರ್ತಕ್ಕಂಥ ವಿವೇಕಾನಂದರು ಪ್ರಪಂಚದಲ್ಲೆಲ್ಲ ಪ್ರಸಿದ್ಧಿಯಾಗಿದ್ದಾರೆ. ಬಹಳಷ್ಟು ಜನಕ್ಕೆ ಬೇಲೂರು ಅಂತ ಹಳ್ಳಿಯಲ್ಲಿ ನೋಡ್ಬೇಕು ಅಂತ ಆಸೆ. ಅವರು ನಿಸ್ತಾರಿಣಿ ದೇವಿ ಮನೆಗೆ ಬರ್ತಾ ಇರೋ ರಾಮಕೃಷ್ಣರ ಭಕ್ತಿ ಹಾಕಿ ಅದಕ್ಕೆ ಜನ ಬೋಟಲ್ಲಿ ಬರ್ತಾರೆ ಬೇಲೂರು ಮಠದಿಂದ. ಅವ್ರು ನೋಡ್ಲಿಕ್ಕೆ ಕಿಕ್ಕಿರಿದು ನಿಂತ್ಕೊಂಡಿದ್ರಂತೆ. ಆದ್ರೆ ವಿವೇಕಾನಂದರು ನೋಡಿರೋದು ಚಿತ್ರದಲ್ಲಿ, ಫೋಟೋದಲ್ಲಿ ಎಲ್ಲ ಏನು ಪ್ಯಾಂಟು ಶರ್ಟ್ ಹಾಕೊಂಡಿದ್ದಾರೆ, ಶೂ ಹಾಕೊಂಡಿದ್ದಾರೆ, ರಾಜ ಗಾಂಭೀರ್ಯದಲ್ಲಿ ನಿಂತಿರ್ತಕ್ಕಂಥ ಚಿತ್ರ ಮನಸ್ಸಲ್ಲಿದೆ. ಆದ್ರೆ ವಿವೇಕಾನಂದರು ತಂಡ ಬಂದಿದೆ, ವಿವೇಕಾನಂದರು ಕಾಣಿಸ್ತಾ ಇಲ್ಲ. ಹಾಗೆ ಅಂದ್ರೆ ಎಲ್ಲಿ ವಿವೇಕಾನಂದರು ನೋಡಿಲ್ವಲ್ಲ ಅಂದ್ರೆ ಅಲ್ಲಿ ಕೋಲ್ ನೇತಾಕೊಂಡು, ಕೋಲ್ ಅಂದ್ರೆ ಮೃದಂಗ ತರ ಇರುತ್ತೆ, ಹಾರ್ಮೋನಿಯಂ ಬಾರಿಸ್ಕೊಂಡು ಹಾಡು ಹಾಕೊಂಡು ಹೋಗ್ತಿದ್ರಲ್ಲ, ಅವರೇ ವಿವೇಕಾನಂದರು. ಯಾಕಂದ್ರೆ ಒಂದು ಶರ್ಟು ಒಂದು ಪಂಚೆ ಉಟ್ಕೊಂಡಿದ್ದಾರೆ, ಅದನ್ನ ನುಡಿಸ್ಕೊಂಡು ಹೋಗ್ತಿದ್ದಾರೆ. ಇವ್ರಿಗೆ ವಿವೇಕಾನಂದರು ಮನಸ್ಸಲ್ಲಿರೋ ಚಿತ್ರ ಏನು? ಪ್ಯಾಂಟು ಶರ್ಟು ಕೋಟ್ ಹಾಕೊಂಡು ಟರ್ಬನ್ ಹಾಕೊಂಡಿರೋದು. ಅದನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾಗ ಇವರೇ ವಿವೇಕಾನಂದರು ಅಂತ ನಂಬಲಿಕ್ಕೆ ಅಸಾಧ್ಯ. ಆ ಒಂದು ಪರಿಸ್ಥಿತಿಯಲ್ಲಿ ವಿವೇಕಾನಂದರು ಅವ್ರ ಮನೆಗೆ ಹೋದಾಗ ಅಲ್ಲಿ ಶ್ರೀರಾಮಕೃಷ್ಣರ ಮೊದಲನೇ ಚಿತ್ರವನ್ನು ಇಟ್ಟು ಮಾರ್ಬಲ್ ಅಲ್ಲಿ ಮಾಡಿಸಿರ್ತಕ್ಕಂಥ ಪೋರ್ಸಲಿನ್ ಅಂತ ಕರಿತೀವಿ, ಅದ್ರಲ್ಲಿ ಮಾಡಿರೋ ಚಿತ್ರ ಅದು. ಅಲ್ಲಿ ಒಂದು ಹೊಸವಾಗಿ ದೇವಸ್ಥಾನ ಮನೆ ಕಟ್ಟಿಸಿ ಮಾರ್ಬಲ್ ಅಲ್ಲಿ ನಿಸ್ತಾರಿಣಿ ದೇವಿ ಪೂಜೆಗೆ ಯಾರು ಮಾಡಿದ್ರು? ವಿವೇಕಾನಂದರೇ ಪೂಜೆ ಮಾಡಿದ್ರು. ಆಗ ಈ ಸ್ಥಾಪಕಾಯಚ ಧರ್ಮಸ್ಯ ರಚನೆ ಮಾಡಿದ್ರು ವಿವೇಕಾನಂದ್ರ ಅವ್ರ ಮನೆಯಲ್ಲಿ. ಸ್ಥಾಪಕಾಯಚ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣೆ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಇದು ಒಂದು ಒಂದು 3-4 ಗಂಟೆ ಬೇಕು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ, ಯಾಕೆ ಅವತಾರ ವರಿಷ್ಠ ಅಂತ ಹೇಳ್ತಾರೆ, ಯಾಕೆ ಸರ್ವಧರ್ಮ ಸ್ವರೂಪಿಣಿ ಅಂತ ಅಷ್ಟೆಲ್ಲ ಪೂರ್ತಿ ಹೇಳಕ್ ಹೋಗಲ್ಲ. ಯಾವ ದೇವರನ್ನು ಪೂಜೆ ಮಾಡಿ ನೀವು, ಯಾವ ದೇವಿನೂ ಪೂಜೆ ಮಾಡಿ, ಎಲ್ಲ ದೇವದೇವಿನೂ ಒಂದೇನೆ. ಅದಕ್ಕೆ ಸರ್ವಧರ್ಮ ಸರ್ವ ದೇವದೇವಿ ಸ್ವರೂಪಾಯ ಅವರು ಶ್ರೀರಾಮಕೃಷ್ಣರೇ. ಸರ್ವ ದೇವದೇವಿ ಸ್ವರೂಪಿಣಿ ಶಾರದಾದೇವಿಯವರು. ಯಾಕೆಂದ್ರೆ ಈ ದೇವರು ಆ ದೇವರು ಬೇರೆ ಬೇರೆ ದೇವರು ಅಂತಕ್ಕಂಥದ್ದನ್ನ ರಾಮಕೃಷ್ಣ ಮಠದಲ್ಲಿ ಒಪ್ಪಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿ ರಾಮಕೃಷ್ಣ ಮಠದಲ್ಲಿ ಏನು ಅಂದ್ರೆ ಸರ್ವದೇವ ದೇವಿ, ನಾವು ಯಾವ ಪರ ಯಾವ ವಿರೋಧ ಅಂತ ಇಲ್ಲ. ಕಾರಣ ಇಷ್ಟನೇ, ಚಂದ್ರಮಣಿ ದೇವಿ ಅಂತಕ್ಕಂಥವ್ರು ಶ್ರೀರಾಮಕೃಷ್ಣರ ಜನ್ಮ ಕೊಟ್ಟ ಜನನಿ. ಆಕೆ ಶಿವನ ದೇವಸ್ಥಾನ ಮುಂದ್ಗಡೆ ಹೋದಾಗ ಶಿವನ ಲಿಂಗದಿಂದ ಬೆಳಕು ಬಂದು ಆಕೆಗೆ ಗರ್ಭ ಧರಿಸ್ತಾರೆ. ಆಕೆ ಒಂದು ದಿವ್ಯವಾದ ಬೆಳಕು ಬಂದು ಅವ್ರ ತಂದೆಗೆ ಕ್ಷುದಿರಾಮ ಚಟ್ಟೋಪಾಧ್ಯಾಯಗೆ ಗದಾಧರ ಗಯನಲ್ಲಿ ವಿಷ್ಣುವಿನ ಅವತಾರ ಆಗಿ ಅವರು ನಿಮ್ಮನ್ನೇ ನಾನು ಹುಟ್ಟುತ್ತೀನಿ ಅಂತ ಹೇಳ್ತಾರೆ. ಶ್ರೀರಾಮಕೃಷ್ಣ ಹುಟ್ಟುವುದಕ್ಕಿಂತ ಮೊದಲೇ ನೋಡಿ ಎಷ್ಟು ಚೆನ್ನಾಗಿದೆ, ಶಿವನ ಲಿಂಗದಿಂದ ದಿವ್ಯ ಬೆಳಕು ಬಂದು ಈಕೆಗೆ ಗರ್ಭ ಧರಿಸುತ್ತೆ. ಅಲ್ಲಿ ಮಹಾವಿಷ್ಣು ಅವತಾರ ಮಾಡ್ತಾನೆ. ಅಂದ್ರೆ ಭಗವಂತ ಒಬ್ಬನೇ, ಬೇರೆ ಬೇರೆ ರೂಪದಲ್ಲಿರ್ಬೋದು, ದೇವರೊಬ್ಬ ಹಲವು ನಾಮ. ಹಾಗೆ ದಕ್ಷಿಣೇಶ್ವರ ಅಂತಕ್ಕಂಥದ್ದು ಜಾಗ ಒಬ್ಬ ಹಿಂದೂ, ಒಬ್ಬ ಮುಸಲ್ಮಾನ್, ಒಬ್ಬ ಕ್ರಿಶ್ಚಿಯನ್ ಸೇರಿದ ಜಾಗ, ಮೂರು ಮತಸ್ಥರಿಂದ ತಗೊಂಡು ಕಾಳಿ ದೇವಸ್ಥಾನ ಕಟ್ಟಿದ್ದು. ಅದಕ್ಕೆ ಯಾವ ಧರ್ಮಕ್ಕಾಗಲಿ ಯಾವ ಕಾಲಿ ವಿರೋಧ, ಸರ್ವ ಧರ್ಮ ಸ್ವರೂಪಿಣಿ. ಶ್ರೀರಾಮಕೃಷ್ಣರು ಎಲ್ಲಾ ಧರ್ಮಗಳನ್ನು ಅಭ್ಯಾಸ ಮಾಡಿದ್ರು. ಏನ್ ಬೇಕಾಗಿದೆ ಅಂದ್ರೆ ಸತ್ಯತೆ ಬೇಕು, ಪ್ರಾಮಾಣಿಕತೆ ಬೇಕು. ಅದಿದ್ರೆ ನೀವು ಯಾವ ಧರ್ಮ ಬೇಕಾದ್ರೂ ಮಾಡಿ, ನೀವು ಯಾರನ್ನು ಬೇಕಾದ್ರೂ ಪೂಜೆ ಮಾಡಿ. ಇರ್ಬೇಕಾದ ಕ್ವಾಲಿಟಿ ಏನ್ ನಮ್ಮಲ್ಲಿ? ಫ್ರೀ ಫ್ರಮ್ ಅಂದ್ರೆ ನಾವು ಸುಳ್ಳಿನಿಂದ ಮುಕ್ತರಾಗಿರ್ಬೇಕು, ಮತ್ಸರ ಇರಬಾರ್ದು, ಪ್ರಾಮಾಣಿಕತೆ ಇರಬೇಕು. ಯಾವ ದೇವ್ರ ಬೇಕಾದ್ರೂ ಪೂಜೆ ಮಾಡಿ, ಯಾವ ಧರ್ಮ.
ನಮ್ಮ ಬದುಕು ಚಿನ್ನದ ಬಿಸ್ಕತ್. ಇದೇ ನಾನು ನಿಮಗೆ ಹೇಳುವ ನುಡಿಮುತ್ತು. ಜೊತೆಗೆ ಓಂಕಾರ ಹೇಳಿದೆ. ಏನು ಓಂಕಾರದ ಮಹತ್ವ? ನಮ್ಮ ನರನಾಡಿಗಳು ಜಾಗೃತ ಆಗುತ್ತೆ. ಓಂಕಾರದಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮನಸ್ಸು ಜೈಕಾರ ಆಗುತ್ತೆ, ಬದುಕು ಬಂಗಾರ ಆಗುತ್ತೆ, ಭಗವಂತನಿಗೆ ಸ್ವೀಕಾರ ಆಗುತ್ತೆ. ಆ ಸ್ವೀಕಾರದ ಆಶೀರ್ವಾದ ನಮ್ಮ ಮೇಲೆ ಇದೆ. ಮತ್ತೊಂದು ಒಂದು ಮಾರ್ಮಿಕವಾದ ಸತ್ಯ ಹೇಳಿ, ಪ್ರತಿಯೊಬ್ಬ ತಾಯಿ ನವಜಾತ ಶಿಶುವಿಗೆ ಜನ್ಮ ಕೊಟ್ಟಾಗ ಉಸಿರಿರುತ್ತೆ, ಹೆಸರಿರಲ್ಲ. ಅದೇ.
ಈ ದಿನ ನಾವು ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಯಾವ ದಿನ ನಮಗೆ ಭಗವಂತನ ಬಗ್ಗೆ ತಿಳ್ಕೊಂಡು ಭಗವತ್ ಭಕ್ತಿಯನ್ನು ಪಡೀಲಿಕ್ಕೆ ಪ್ರೇರಣೆ ಪಡೆಯುವಂತ ದಿನ ಬರುತ್ತೋ ಅದು ಪವಿತ್ರ ದಿನ, ಶುಭ ದಿನ ಅಂತ ಹೇಳ್ತಾರೆ. ಹಾಗಾಗಿ ಇದು ಪವಿತ್ರ ದಿನ, ಶುಭವಾದಂಥ ದಿನ.
ಭಗವತ್ ಸಾಕ್ಷಾತ್ಕಾರವೇ ಜೀವಿತದ ಗುರಿ ಎಂಬುದಾಗಿ ಪರಮಹಂಸ ಶ್ರೀರಾಮಕೃಷ್ಣರು ಕರೆ ಕೊಟ್ಟಿದ್ದಾರೆ. ಈ ಮನುಷ್ಯ ಜನ್ಮ ನಾವು ಪಡೆದಿರುವಂತದ್ದೇ ಭಗವಂತನ ಸಾಕ್ಷಾತ್ಕಾರಕ್ಕೋಸ್ಕರ ಅಂತ ಹೇಳ್ತಾರೆ. ಯಾರು ಈ ಅತ್ಯದ್ಭುತವಾದಂಥ ಮನುಷ್ಯ ಜನ್ಮವನ್ನು ಪಡೆದು ಭಗವತ್ ಸಾಕ್ಷಾತ್ಕಾರಕ್ಕೆ ಪ್ರಯತ್ನಿಸುವುದಿಲ್ವೋ ಅವನ ಜೀವನ ವ್ಯರ್ಥ ಅಂತ ಹೇಳ್ತಾರೆ. ಹಾಗಾಗಿ ಭಗವಂತ ನಮಗೆ ಈ ಅತ್ಯದ್ಭುತವಾದಂಥ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ. ಏಸು ಕಾಲಂಗಳ ಕಳೆದು 84 ಲಕ್ಷ ಜೀವರಾಶಿಯಿಂದ ಬಂತು ಈ ಶರೀರ ಅಂತ ಕನಕದಾಸರು ಆಡ್ತಾರೆ. ನಮ್ಮ ಶಾಸ್ತ್ರಗಳು ಹೇಳುತ್ತೆ 84 ಲಕ್ಷ ಜೀವರಾಶಿಯ ನಂತರ ಈ ಮನುಷ್ಯ ಜನ್ಮ ಬರುತ್ತೆ ಅಂತ ಹೇಳುತ್ತೆ. ಅಂದ್ರೆ ನಾವು ಈ ಇಡೀ ಭಗವಂತನ ಕ್ರಿಯೇಷನ್ ಏನು ಆ ಸೃಷ್ಟಿಯಲ್ಲಿ ಮನುಷ್ಯ ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದಾನೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಮಾನವ ಕೇಂದ್ರಿತ ಜೀವನ, ನಾವು ಹೇಗೆ ಮನುಷ್ಯ ಜನ್ಮವನ್ನು ಪಡೆದು ಭಗವಂತನನ್ನ ಪಡೀಲಿಕ್ಕೆ ಮಾರ್ಗ ಏನು ಅಂತ ಶ್ರೀರಾಮಕೃಷ್ಣ ಪರಮಹಂಸರು ಕೊಟ್ಟರು. ಅದನ್ನೇ ಸ್ವಾಮಿ ವಿವೇಕಾನಂದರು ಹೇಳಿದ್ರು, each soul is potentially divine. The goal is to manifest this divinity by controlling nature, internal and external. Do this either by work or worship or psychic control or philosophy. This is the whole of religion ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಪ್ರತಿಯೊಬ್ಬರ ಆಂತರ್ಯದಲ್ಲಿ ದಿವ್ಯತೆ ಇದೆ, ಅದನ್ನ ನಾವು ನಮ್ಮ ದಿನನಿತ್ಯ ದಿನಚರಿಯಲ್ಲಿ ಅದನ್ನ ಹೊರತರುವುದೇ ಧರ್ಮ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ. ಅದನ್ನ ಕರ್ಮಯೋಗದಿಂದವಾಗ್ಲಿ, ಭಕ್ತಿ ಯೋಗದಿಂದ, ರಾಜಯೋಗ, ಜ್ಞಾನಯೋಗದಿಂದ ನೀವು ಮಾಡಿ, ಇದು ಸಾರ, ಧರ್ಮದ ಸಾರ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು. ಅದಕ್ಕೆ ನಮ್ಮ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ನಿಗೆ ಹಾಕಿಕೊಟ್ಟಂತಹ ಆದರ್ಶ ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ, ತನ್ನ ಮುಕ್ತಿಗೆ ಪ್ರಯತ್ನ ಮಾಡುವುದರ ಜೊತೆ ಜೊತೆಗೆ ಸಮಾಜದ ಕಲ್ಯಾಣಕ್ಕಾಗಿ ದುಡಿಯಿರಿ ಅಂತ. ಹಿಂದೆ ಎಲ್ಲ ಸನ್ಯಾಸಿಗಳಂತ ಹೇಳಿದ್ರೆ ಎಲ್ಲವನ್ನ ತ್ಯಾಗವನ್ನು ಮಾಡಿ ಗುಹೆಗೋ ಕಾಡಿಗೋ ಹೋಗಿ ತಪಸ್ ಮಾಡ್ತಾ ಇದ್ರು. ಇದ್ವಿ. ಅಂತಹ ಒಂದು ಗುಲಾಮ ರಾಷ್ಟ್ರದಲ್ಲಿ ಬಡತನ ಅನ್ನೋದು ಬೇಗ ತಿನ್ಲಿಕ್ಕೆ ಊಟಕ್ಕೂ ಕೂಡ ಗತಿ ಇಲ್ಲದಂತ ಸಮಯ. ಇದನ್ನೆಲ್ಲ ನೋಡಿದಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಇಂತಹ ಎಲ್ಲ ಸನ್ಯಾಸಿಗಳು ಒಂದು ವೇಳೆ ಜನಸಾಮಾನ್ಯರ ಒಳಿತಿಗೋಸ್ಕರ ದುಡಿದ್ರೆ ಎಂತ ಒಂದು ಅದ್ಭುತವಾದಂತ ನಮ್ಮ ದೇಶ ಪ್ರಗತಿಗೆ ಬರುತ್ತೆ ಅಂತ ಹೇಳಿ. ಅದಕ್ಕೋಸ್ಕರನೇ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಅನ್ನ ಪ್ರಾರಂಭ ಮಾಡಿ ಈ ಧ್ಯೇಯ ವಾಕ್ಯನ ಹಾಕೊಟ್ರು, ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ. ತನ್ನ ಆತ್ಮದ ಉನ್ನತಿಗೆ ಪಡೆಯುವುದರ ಜೊತೆ ಜೊತೆಗೆ ಸಮಾಜದ ಕಲ್ಯಾಣಕ್ಕಾಗಿ ದುಡಿಯಿರಿ ಅಂತ. ಆ ಒಂದು ಉದ್ದೇಶದಿಂದಲೇ ನಮ್ಮ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ಗಳು ಪ್ರಪಂಚದಾದ್ಯಂತ ಸುಮಾರು 328 ಕೇಂದ್ರಗಳ ಮುಖಾಂತರ ಈಗಾಗಲೇ ನಡೀತಾ ಇದೆ. ಇದು ನಮ್ಮ ರಾಮಕೃಷ್ಣ ಮಠದ ಕೇಂದ್ರದ ಜೊತೆಗಿರುವಂತಹ ಡೈರೆಕ್ಟ್ ಸಂಪರ್ಕ. ಇದಲ್ಲದೆ ರಾಮಕೃಷ್ಣ ವಿವೇಕಾನಂದರ ಶಾರದಾದೇವಿ ಹೆಸರಲ್ಲಿ ಸಹಸ್ರಾರು ಸಹಸ್ರಾರು ಸಂಸ್ಥೆಗಳು ಕೋಟ್ಯಾಂತರ ಜನರು ತಮ್ಮ ಜೀವನದಲ್ಲಿ ಈ ಒಂದು ಧ್ಯೇಯ ವಾಕ್ಯವನ್ನ ಪರಿಪಾಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಪರಮಹಂಸ ಶ್ರೀರಾಮಕೃಷ್ಣರು. ಒಬ್ಬ ಸಂತ ಕವಿ, ಬಂಗಾಳದ ಸಂತ ಕವಿ ಕಾಜಿ ನಜ್ರುಲ್ ಇಸ್ಲಾಂ ಅಂತ ಅವನ ಹೆಸರು. ಅವನು ಹೇಳ್ತಾನೆ, ಪರಮಗುರು ಸಿದ್ಧ ಯೋಗಿ ಮಾತೃಭಕ್ತ ಯುಗಾವತಾರ ಪರಮಹಂಸ ಶ್ರೀರಾಮಕೃಷ್ಣ ಲವೋ ನಮಸ್ಕಾರ ಪ್ರಣಾಮ್ ನಮಸ್ಕಾರ. ಜಾಗಾಲೆ ಭಾರತ್ ಸ್ಮಶಾನ ತೀರೆ ಅಶಿವ ನಾಶಿನಿ ಮಹಾಕಾಲಿರೆ ಮಾತೃನಾಮೇ ಅಮೃತ ನೀರೆ ಭಾಸಾಲೆ ನಿಜ ಭಾರತ್ ಆಭಾರ್. ಯಾರು ನೀನು? ರಾಮಕೃಷ್ಣ ಪರಮಹಂಸ, ಏ ಜಗನ್ಮಾತೆಯ ಆರಾಧಕನಾಗಿದ್ದಂತಹ ಪರಮಹಂಸ ಯಾರು ನೀನು? ಭಾರತ ದೇಶ ಸ್ಮಶಾನದ ತೀರದ ಹತ್ರ ಹೋಗ್ತಾ ಇತ್ತು. ಅಂತಹ ಭಾರತವನ್ನು ತಂದು ಮತ್ತೆ ತನ್ನ ಸ್ಟ್ರೈಟ್ ಲೈನ್ ನಲ್ಲಿ ನಮ್ಮ ರಾಜಮಾರ್ಗದಲ್ಲಿ ನಡಿಲಿಕ್ಕೆ ನೀನು ತಂದಿಟ್ಟೆ. ಯಾವ ರೀತಿಯಲ್ಲಿ? ಮಾತೃನಾಮೇರ್ ಅಮೃತ ನೀರೇ, ಆ ಜಗನ್ಮಾತೆಯ ಸಾಕ್ಷಾತ್ಕಾರ ಪಡೆದುಕೊಂಡಂತಹ ಆ ಅಮೃತ ರಸವನ್ನ ಜನರಿಗೆ ಕೊಡುವುದರ ಮೂಲಕ ನೀನು ಭಾಸಾಲೆ ನಿಜ ಭಾರತ್ ಆಭಾರ್, ಮತ್ತೊಮ್ಮೆ ಭಾರತವನ್ನ ಜಾಗೃತಳಾಗ್ಲಿಕ್ಕೆ ನೀನು ಮಾಡಿದೆ. ಅದನ್ನೇ ಸ್ವಾಮಿ ವಿವೇಕಾನಂದರು ಈ ಭಾರತವನ್ನ ಏನು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯಲಿಕ್ಕೆ ಏನೇನ್ ಬೇಕೋ ಅದನ್ನೆಲ್ಲವನ್ನು ಕೊಟ್ಟಿದ್ದಾರೆ ಸ್ವಾಮಿ ವಿವೇಕಾನಂದರು. ಆ ಕನ್ಯಾಕುಮಾರಿಯ ತೀರದಲ್ಲಿ ಹೋಗಿ ಅಲ್ಲಿ ಕುಳಿತು ಧ್ಯಾನ ಮಾಡುವುದರ ಮೂಲಕ ಸ್ವಾಮಿ ವಿವೇಕಾನಂದರು ಕಂಡುಕೊಂಡ್ರು, ಭಾರತ ಮಾತೆ ಸದ್ಯದಲ್ಲಿ ನಿದ್ರಾವಸ್ಥೆಯಲ್ಲಿದ್ದಾಳೆ, ಅವಳು ಒಮ್ಮೆ ಜಾಗೃತಳಾದರೆ ಯಾವ ಶಕ್ತಿಯೂ ಅದನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ 125 ವರ್ಷ ಹಿಂದೆನೆ ಅವ್ರು ಹೇಳಿದ್ರು. ಅಂತಹ ಸ್ವಾಮಿ ವಿವೇಕಾನಂದರ ಏನು ಋಷಿವಾಣಿ ನಾವು ನಮ್ಮ ಜೀವನದಲ್ಲಿ ಈಗಾಗಲೇ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಜಗತ್ತಿನಲ್ಲಿ ಈಗಾಗಲೇ ಭಾರತ ಒಂದು ಎದ್ದು ನಿನ್ನ ಒಂದು ವಿಶ್ವಗುರು ಆಗುವ ಒಂದು ಎಲ್ಲ ಪದದಲ್ಲಿ ನಡೀತಾ ಇದೆ. ಆದ್ರೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಹೇಗೆ ರಾಮನ ಕಾರ್ಯದಲ್ಲಿ, ಸೇತು ಕಾರ್ಯದಲ್ಲಿ ಅಳಿಲು ಸೇವೆ ಮಾಡ್ತು ಅಂತ ಹೇಳ್ತಾರೋ ಅದೇ ರೀತಿ ನಮ್ಮ ನಮ್ಮ ಸೇವೆಯನ್ನ, ನಮ್ಮ ಪಾಲಿಗೆ ಬಂದ ಕರ್ತವ್ಯವನ್ನು ಚೆನ್ನಾಗಿ ಮಾಡುವುದರ ಮೂಲಕ ನಾವು ಅದನ್ನ ಮಾಡಿದ್ದೆ ಆದ್ರೆ ನಾವು ಅಂತ ಭಾರತವನ್ನ ಆದಷ್ಟು ಬೇಗ ನೋಡ್ಬೋದು ಅಂತ ದಿಸೆಯಲ್ಲಿ ನಾವೆಲ್ಲ ಗ್ರಂಥ. ಅದಕ್ಕೆ ಕುವೆಂಪುರವರು ಮುನ್ನುಡಿ ಬರೆದಿದ್ದಾರೆ. ಅದರಲ್ಲಿ ಹೇಳ್ತಾರೆ ಕುವೆಂಪುರವರು, ಶ್ರೀರಾಮಕೃಷ್ಣ ವಚನ ವೇದವೆಂದರೆ ಅದೊಂದು ಕರತಲ ದೇವಸ್ಥಾನ. ನನ್ನ ಕೈ ಮೇಲೆ ಈಗ ದೇವಸ್ಥಾನ ಇದೆ. ಏನ್ ಈ ದೇವಸ್ಥಾನ? ಈ ಫೌಂಡೇಶನ್, ಸ್ಟ್ರಾಂಗ್ ಫೌಂಡೇಶನ್ ಮೇಲೆ ನಿಲ್ಲಿಸಿದ್ದಾರೆ ವೆಂಕಟಸ್ವಾಮಿ ರೆಡ್ಡಿಗಳು ಮತ್ತು ಇತರರು. ಇದೇ ರೀತಿ ನಮ್ಮ ಕೈ ಮೇಲೆ ಈಗ ದೇವಸ್ಥಾನ ಇದೆ. ಈ ಪುಸ್ತಕ ಇಟ್ಕೊಂಡ್ರೆ ಅದೇ ದೇವಸ್ಥಾನ. ಇದು ಕುವೆಂಪುರವರು ಹೇಳ್ತಾರೆ. ಶ್ರೀರಾಮಕೃಷ್ಣ ವಚನ ವೇದವೆಂದರೆ ಅದೊಂದು ಕರತಲ ದೇವಸ್ಥಾನ, ಕರತಲ ತಪೋರಂಗ, ಕರತಲ ಪುಣ್ಯಕ್ಷೇತ್ರ.
ಆದರೆ ದೇವಸ್ಥಾನ ಪುಣ್ಯಕ್ಷೇತ್ರಗಳಂತೆ ತಾನೆಂದಿಗೂ ಕಲುಷಿತವಾಗುವ ಸಂಭವವಿಲ್ಲ, ಶಿಥಿಲವಾಗುವ ಸಂಭವವಿಲ್ಲ. ಯಾವ ಮನೆಯಲ್ಲಿ ಈ ವಚನವೇದ ಇರುತ್ತದೆಯೋ ಅದು ಮಂದಿರವಾಗಿರುತ್ತದೆ. ಯಾರ ಕೈ ಇದನ್ನು ಹಿಡಿದಿರುತ್ತದೆಯೋ ಅದು ಭಗವಂತನ ಪಾದಾರವಿಂದವನ್ನೇ ಧರಿಸಿರುತ್ತದೆ. ಯಾರ ಜಿಹ್ವೆ ಇದನ್ನು ಪಠಿಸುತ್ತದೆಯೋ ಅದು ಅಮೃತವನ್ನೇ ಈಡುವಂತೆ.
ನಮ್ಮ ಆನೇಕಲ್ ತಾಲೂಕಲ್ಲಿ ಚಿರಪರಿಚಿತರು. ಯಾಕೆ ಅಂತ ಹೇಳಿದ್ರೆ, ನಾನು ಒಂದು 15 ವರ್ಷ ನೋಡ್ತಾ ಇದ್ದೀನಿ ಚಂದಾಪುರದಲ್ಲಿ SSS ಜೊತೆಗೆ ಶ್ರೀ RS Ravishankar Guruji ಆಶ್ರಮ ಫಸ್ಟ್ ಬ್ಯಾಚ್ ಮಾಡಿದಾಗ ನನ್ನ ಕರ್ಕೊಂಡು ಹೋಗಿದ್ರು. ಆವತ್ತಿಂದ ನಮ್ಗೆ ಇದೇ ಪರಿಚಯದಲ್ಲೇ ಇದ್ದಾರೆ. ಬಟ್ ಈ ಏರಿಯಾದಲ್ಲಿ ಭಜನೆಗಳು ಮಾಡೋದು, ಯಾರು ಎಲ್ಲೇ ಆಗಲಿ ಭಜನೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸತ್ಸಂಗ ಮಾಡ್ಬೇಕಂದ್ರೆ ಮೊದಲು ಬರೋದು ಅವರೇ. ಕಾರ್ಯಕರ್ತರು ಹುಡುಗರು ಬರೋದಕ್ಕಿಂತ ಫಸ್ಟ್ ಅವ್ರು ಬಂದು ಇದು ಹೇಳ್ತಾರೆ. ಅದೇ ತರ ಇವತ್ತು ಕಾರ್ಯಕ್ರಮ ಬರಬೇಕು ಅಂತ ಫೋನ್ ಮಾಡೋದಕ್ಕೆ ನಮ್ಗಿಂತ ಮುಂಚೆ ಬಂದಿಲ್ಲ, ನಮ್ಗೆಲ್ಲ ಮಾರ್ಗದರ್ಶನ ಕೊಟ್ಟು ಇದು ಮಾಡ್ತಾ ಇದ್ರೆ ಅವ್ರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಅದೇ ತರ ಚಂದ್ರಿಕಾ ಮಾತಾ ಅಂಬಾರವರು.
ನಮೋ ನಮೋ ಪ್ರಭು ವಾಕ್ಯಮನಾದೆ, ನಮೋ ನಮೋ ಪ್ರಭು ವಾಕ್ಯಮನ.
ಶ್ರೀರಾಮಕೃಷ್ಣಾರ್ಪಣಮಸ್ತು. ಚಂದಾಪುರದ ಈ ರಾಮಕೃಷ್ಣ ಆಶ್ರಮದಲ್ಲಿ ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಲ್ಲಿಯ ಸಮಿತಿಯ ಜನ ನಮ್ಮನ್ನು ಬರಲಿಕ್ಕೆ ಮಾಡಿದರು. ನಾನು ದಾವಣಗೆರೆ ರಾಮಕೃಷ್ಣ ಮಿಷನ್ನ ಕಾರ್ಯದರ್ಶಿ ಸ್ವಾಮಿ ತ್ಯಾಗೇಶ್ವರ ಅಂತ ಮಾತಾಡ್ತಕ್ಕಂಥದ್ದು. ಸುಮಾರು 20 ವರ್ಷಗಳಿಂದ ನನಗೆ ಈ ಆಶ್ರಮದ ಪರಿಚಯ. ಈ ಆಶ್ರಮ ನಡೆದು ಬಂದ ದಾರಿ, ಇಲ್ಲಿನ ಎಲ್ಲ ಸದಸ್ಯರು ಭಾಳ ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳಿಗೆ ಅವರ ಸಮಿತಿಯ ಕಾರ್ಯಾಗಾರಕ್ಕೆ ಎಲ್ಲ ಕರೆದಿದ್ದಾರೆ. ಈ ಆಶ್ರಮಕ್ಕೆ ಅನೇಕ ಜನ ಸಹಾಯ ಮಾಡಿದ್ದಾರೆ. ಇಂದು ಪ್ರಸ್ತುತ ಸತ್ಸಂಗದ ಅವಶ್ಯಕತೆ ಎಲ್ಲ ಕಡೆ ಇದೆ. ಜನ ಈಗ ಭಾಳಷ್ಟು ಬೆಳೆದಿದ್ದೀವಿ, ಊಟ ಬಟ್ಟೆಗೆಲ್ಲ ಅನುಕೂಲ ಇದೆ, ಆದರೆ ನೆಮ್ಮದಿಯನ್ನು ಕಳ್ಕೊಂಡಿದ್ದೀವಿ. ಬೇಕಾಗಿರ್ತಕ್ಕಂಥ ಏನಪ್ಪ ಅಂದರೆ ನಿಸ್ವಾರ್ಥತೆ, ಸತ್ಯತೆ ಮತ್ತು ಪರಿಶುದ್ಧವಾಗಿರ್ತಕ್ಕಂಥ ಜೀವನ ಇದು ಬೇಕು. ಎಲ್ಲಿ ಪವಿತ್ರತೆ ಇರುತ್ತೋ, ಎಲ್ಲಿ ನಿಸ್ವಾರ್ಥತೆ ಇರುತ್ತೋ, ಎಲ್ಲಿ ತ್ಯಾಗ ಇರುತ್ತೋ ಅಲ್ಲಿ ಅದ್ಭುತವಾದ ಶಕ್ತಿ ಮತ್ತು ಮನಃಶಾಂತಿ ಸಿಗುತ್ತೆ. ಈಗ ಅದು ಕಡಿಮೆ ಆಗ್ತಾ ಇದೆ. ನಾವು ಹೊರಗಡೆ ಬೇಕಾದಷ್ಟು ಶ್ರೀಮಂತಿಕೆಯನ್ನು ಬೆಳೆಸ್ಕೊಂಡಿದ್ದೀವಿ. ಇವತ್ತು ಆಹಾರಕ್ಕೆ ಕೊರತೆ ಇಲ್ಲ, ಬಟ್ಟೆಗೆ ಕೊರತೆ ಇಲ್ಲ, ಹಣಕ್ಕೆ ಅನುಕೂಲ ಇದೆ. ಆದರೂ ಬಡತನ ಅಲ್ಲಲ್ಲಲ್ಲೇ ಇದ್ದರೂ ಸಹ ನಾವು ಹಳೇದಕ್ಕೆ ಕಂಪೇರ್ ಮಾಡಿದರೆ ನಮ್ಮ ಜೀವನನ ಈಗ ಬಹಳಷ್ಟು ಸುಧಾರಿಸಿದ್ದೀವಿ, ಬೇಕಾದಷ್ಟು ವೈಜ್ಞಾನಿಕವಾಗಿ ಬೆಳೆದಿದ್ದೀವಿ. ಆದರೆ ಮನಸ್ಸನ್ನು ಹತೋಟಿಗೆ ತಗೊಂಡು ನೆಮ್ಮದಿ ಮತ್ತು ತೃಪ್ತಿ ಹಾಗೂ ಪ್ರೀತಿ, ಬಾಂಧವ್ಯತೆ, ವಾತ್ಸಲ್ಯ ಕಡಿಮೆ ಆಗ್ತಾ ಇದೆ ಯಾಂತ್ರಿಕ ಜಗತ್ತಿನಲ್ಲಿ. ಅದನ್ನು ಸರಿದೂಗಿಸ್ಬೇಕು ಅಂದರೆ ನಾವು ಮೊದಲು ಏನೇನು ಒಳ್ಳೆಯದು ಅಂತ ನಮಗೆ ಗೊತ್ತೋ ಅದನ್ನು ಜೀವನದಲ್ಲಿ ಆಚರಣೆಗೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸತ್ಸಂಗ ಮಾಡ್ತಕ್ಕಂಥದ್ದು, ಸತ್ಯವಾಗಿ ನಡ್ಕೊಳ್ಳೋದು ಎಲ್ಲಿದೆಯೋ ಅದೇ ಸತ್ಸಂಗ. ಮನೆಯಲ್ಲಿರಲಿ, ಮಠದಲ್ಲಿರಲಿ, ದೇವಸ್ಥಾನದಲ್ಲಿರಲಿ, ನಾನು ಎಷ್ಟು ಪ್ರಾಮಾಣಿಕ, ನಾನು ಏನೇನೆಲ್ಲ ಒಳ್ಳೇದು ತಿಳ್ಕೊಂಡಿದ್ದೀನೋ ಅದನ್ನು ನಡೆಸಬೇಕು. ನನ್ನ ಮನಸ್ಸೇ ಹೇಳುತ್ತೆ ಇದೆಲ್ಲ ತಪ್ಪು ಅಂತ, ಅದನ್ನು ನಾನು ಮಾಡಬಾರ್ದು. ನನ್ನ ಮನಸ್ಸೇ ಹೇಳುತ್ತೆ ಇದು ಸರಿ ಇಲ್ಲ, ಇದು ಭವ್ಯವಾದದ್ದಲ್ಲ, ಇದು ಆಚರಣೆಗೆ ಅಯೋಗ್ಯ ಅನ್ನೋದನ್ನು ನಾನೇ ಬಿಡಬೇಕು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, which makes you physically weak, mentally weak, reject like poison ಅಂತ. ಅಂದರೆ ಯಾವುದು ನನ್ನನ್ನು ಭೌತಿಕವಾಗಿ ಅಶಕ್ತನಾಗಿ, ಮಾನಸಿಕ ಅಶಕ್ತನನ್ನಾಗಿ ಮಾಡುತ್ತೋ ಅದನ್ನು ವಿಷದಂತೆ ನಿರಾಕರಿಸಬೇಕು ಅಂತ. ಅದು ಅತ್ಯಂತವಾಗಿ ಬೇಕಾಗಿದೆ. ನಮ್ಮಲ್ಲಿ ಈಗ ಏನಪ್ಪ ಅಂದರೆ ಹೊರಗಡೆ ಪುಸ್ತಕದಿಂದ ಕಲ್ಚರ್ ಬರಲ್ಲ, ಶಾಲೆ ಕಾಲೇಜ್ಗಳು ಬರಲ್ಲ, ಬರೀ ಓದಿದ್ರೂ ಬರಲ್ಲ. ನಾವು ಆಚರಣೆ ಮಾಡಿದಾಗ be good and do good ಅಂತ ಇದೆ. ಅಂದರೆ ನಾನು ಒಳ್ಳೆಯವನಾಗಬೇಕು, ನನ್ನ ಚಾರಿತ್ರ್ಯ ನಿರ್ಮಾಣ ಆಗಬೇಕು, ನನ್ನ ಮಾತುಕತೆ ಏನು ಆಡ್ತೀನೋ ಅದಕ್ಕೆ ತಕ್ಕಂತೆ ನನ್ನ ಜೀವನ ಇದ್ದಾಗ ನನ್ನಿಂದ ಅನೇಕ ಜನ ನೋಡಿ ಪ್ರತಿಭಾವಂತರಾಗ್ತಾರೆ. ಕೇವಲ ಭಾಷಣ ಮಾಡೋದ್ರಿಂದ ಏನೂ ಸಾಧ್ಯ ಆಗಲ್ಲ, ಆದರೆ ನಾವು ನಡಿಬೇಕು ನಮ್ಮ ಜೀವನದಲ್ಲಿ. ಅದಕ್ಕೆ ಶ್ರೀರಾಮಕೃಷ್ಣರ ಶ್ರೇಷ್ಠವಾದ ಜೀವನ, ಮಾತೆಯವರ ಪವಿತ್ರಮಯವಾದ ಸೇವಾಮಯ ಜೀವನ, ಮಾತೃಪ್ರೇಮ, ವಿವೇಕಾನಂದರ ವೀರ ಧೀರ ನುಡಿಗಳು, ಇದೆಲ್ಲ ಮನುಷ್ಯನ ದೇವನನ್ನಾಗಿ ಮಾಡಿಕೆ. ಮನುಷ್ಯ ಅಂದಮೇಲೆ ಪ್ರಾಣಿ ಮತ್ತು ಮನುಷ್ಯ ಎರಡು ಇರ್ತಕ್ಕಂಥದ್ದು. ನಮ್ಮ ಪ್ರಪಂಚದಲ್ಲಿರೋ ಒಳ್ಳೆಯ ಗುಣ ಎಲ್ಲ ನಮ್ಮಲ್ಲಿದೆ, ಪ್ರಪಂಚದಲ್ಲಿರೋ ಕೆಟ್ಟ ಗುಣನೂ ನಮ್ಮಲ್ಲಿದೆ. ಆದರೆ ಬೆಳೆ ಬೆಳೆಸಬೇಕು ಅಂದರೆ ಕೃಷಿ ಮಾಡಬೇಕು. ಹಾಗೆ ಒಳ್ಳೆ ವಿಚಾರಗಳನ್ನು ನಾವು ಬೆಳೆಸಬೇಕು ಅಂದರೆ ಕೃಷಿ ಮಾಡಬೇಕಾಗತ್ತೆ. ಕೃಷಿ ಎಲ್ಲಾಗಬೇಕು? ನಮ್ಮ ಮನಸ್ಸಲ್ಲಾಗಬೇಕು. ಏನು ಇಚ್ಛೆ ಪ್ರಾಪ್ತಿ, ಏನು ಬೇಕೋ ಅದು ಪ್ರಾಪ್ತಿ, ಅನಿಷ್ಟ ನಿವೃತ್ತಿ, ನಾವು ಬೇಡದೇ ಇರೋದನ್ನು ನಿವೃತ್ತಿ ಹೊಂದಬೇಕು ಅಂದ ತಕ್ಷಣ ಸತ್ಸಂಗ ಮಾಡಬೇಕು. ಅಂದರೆ ದಿವ್ಯ ವ್ಯಕ್ತಿಗಳ, ಶ್ರೀರಾಮಕೃಷ್ಣರಂತರ, ಮಾತಾ ಶಾರದಾದೇವಿಯವರ ಹಾಗೆ ಅದ್ಭುತ ಸಂತರ ಜೀವನ ಚರಿತ್ರೆಯನ್ನು ಓದೋದು, ಅವರ ಉಪದೇಶವನ್ನು ಪಾಲನೆ ಮಾಡ್ತಕ್ಕಂಥದ್ರಲ್ಲಿ ನಾವು ಹೆಚ್ಚು ಮುಂದುವರಿಬೋದು, ಮಾನವ ದೇವನಾಗ್ಬೋದು. ಅದಕ್ಕೋಸ್ಕರ ಸತ್ಸಂಗದ ಅವಶ್ಯಕತೆ ಇದೆ. ಎಲ್ಲರೂ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಕೇವಲ ಶಾಲೆಗಳಾಗಲಿ ಯಾವುದೋ ಧರ್ಮ ಸಂಸ್ಥೆಯಲ್ಲಿ ಕೊಡೋದಿಲ್ಲ. ತಂದೆ ತಾಯಿಗಳೇ ತಮ್ಮ ಮಕ್ಕಳಿಗೆ ರೋಲ್ ಮಾಡಲಾಗೋ ರೀತಿ ಜೀವನ ನಡೆಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಶ್ರೀರಾಮಕೃಷ್ಣ.